ನಮಸ್ಕಾರ ನನ್ನೆಲ್ಲ ಕುರಿಗಾಹಿ ಬಂಧು ಬಾಂಧವರಿಗೆ. ನಾನಿವತ್ತು ನಿಮ್ಗೆ ಹೇಳಕ್ಕೆ ಹೊರಟಿರುವುದು ಏನಪ್ಪ ಅಂತಂದ್ರೆ ಮುಖ್ಯವಾಗಿ ಎರಡು ವಿಷಯಗಳ ಬಗ್ಗೆ. ಒಂದನೇದ್ದು, ಔಷಧ ವ್ಯಾಪಾರ ವ್ಯಾಪಾರಸ್ಥರಾದಂಥ ನಾವುಗಳು ಕುರಿಗಾರರಿಗೆ ಮಾಡಿ ಮಾಡುವಂತಹ ಮೋಸಗಳ ಬಗ್ಗೆ. ಮತ್ತು ಇನ್ನೊಂದು ಎರಡನೇದು ಏನಪ್ಪ ಅಂತಂದ್ರೆ ಐವರ್ಮೆಕ್ಟಿನ್ ಇಂಜೆಕ್ಷನ್ನ ಉಪಯೋಗಗಳು ಮತ್ತು ಐವರ್ಮೆಕ್ಟಿನ್ ಇಂಜೆಕ್ಷನ್ನ ನಮ್ಮ ಕುರಿಗಾರರು ಮಾಡುವ ಮಾಡ್ತಕ್ಕಂತಹ ಅತಿಯಾದ ಬಳಕೆಯಿಂದ ಆಗುವಂತಹ ಅಡ್ಡ ಪರಿಣಾಮಗಳ ಬಗ್ಗೆ ಹೇಳಕ್ಕೆ ಹೊರಟಿದ್ದೀನಿ. ದಯವಿಟ್ಟು ಗಮನ ಕೊಟ್ಟು ಕೇಳಿರಿ. ಇತ್ತೀಚಲಾಗಿ ಏನು ಮಾಡ್ತಿದ್ದಾರಪ್ಪ ಅಂತಂದ್ರೆ ನಮ್ಮ ಕುರಿಗಾರರು ಐವರ್ಮೆಕ್ಟಿನ್ ಇಂಜೆಕ್ಷನ್, ಹೌದು, ಐವರ್ಮೆಕ್ಟಿನ್ ಇಂಜೆಕ್ಷನ್ ಒಳ್ಳೆಯದು. ಇದರಿಂದ ಆಗುವಂಥ ಉಪಯೋಗಗಳು ಏನಪ್ಪ ಅಂತಂತಂದ್ರೆ ಇಂಟರ್ನಲ್ ಪ್ಯಾರಾಸೈಟ್ಸ್ ಆ್ಯಂಡ್ ಔಟರ್ನಲ್ ಪ್ಯಾರಾ ಪ್ಯಾರಾಸೈಟ್ಸ್ನ ಕೊಲ್ತೈತೆ. ಅಂದ್ರೆ ಕುರಿಯ ದೇಹದ ಒಳಗಿ ಒಳಗಿರ್ತಕ್ಕಂತಹ ಜಂತುನಾಶಕಗಳನ್ನ, ಅಂದ್ರೆ ಪರೋಪಕಾರ ಜೀವಿಗಳನ್ನ, ಜಂತುಗಳು, ನಾವು ಜಂತುಗಳು ಅಂತೇವಿ, ಒಳಗಿರುವಂಥವು ಅವುಗಳನ್ನು ಸಾಯಿಸ್ತತಿ. ಮತ್ತು ಔಟರ್ನಲ್ ಪ್ಯಾರಾಸೈಟ್ಸ್ ಅಂತಂದ್ರೆ ಹೊರಗಡೆ ಇರುವಂಥ ಉಣ್ಣಿ, ಸೀರು, ಹರೆಣ್ಣಿ, ಚಿಕ್ಕಾಡ ಇಂಥ ಜೀವಿಗಳನ್ನು ಸಾಯಿ ಹೊಡಿತೈತಿ. ಇದರೆಲ್ಲ ಸತ್ತ, ಇವೆಲ್ಲ ಒಳಗಿನ ಮತ್ತು ಇಂಟರ್ನಲ್ ಪ್ಯಾರಾಸೈಟ್ಸು ಔಟರ್ ಪ್ಯಾರಾಸೈಟ್ಸ್ ಸತ್ತಾದಮೇಲೆ ಆಟೋಮೆಟಿಕ್ಲಿ ಕುರಿ ಚ ಚಿನ್ನ ಬರೋದು, ಹರಿದು ಕೂಳು ತಿನ್ನೋದು ಸುಧಾರಿಸ್ತತಿ. ಇದು ಸುಧಾರಿಸ್ತತಿ ಅಂತ ಅನ್ನೋ ಕಾರಣಕ್ಕೆ ವಿಪರೀತವಾಗಿ ಬಳಕೆ ಮಾಡಕ್ಕಂತಾರೆ ನಮ್ಮ ಕುರಿಗಾರರು. ಇದೊಂದು ತುಂಬ ದೊಡ್ಡ ತಪ್ಪು ಇದು. ಯಾವ ಇತ್ತೀಚಲಾಗಿ ಏನು ಮಾಡಕ್ಕಂತಾರಪ್ಪ ಅಂತಂದ್ರೆ ಒಂದೊಂದು ತಿಂಗಳಿಗೊಮ್ಮೆ ಐವರ್ಮೆಕ್ ಕೆಲವು ಕುರಿಗಾರರು, ಎಲ್ಲರೂ ಅಲ್ಲ, ಕೆಲವು ಕುರಿಗಾರರು ಒಂದೊಂದು ತಿಂಗಳಿಗೊಮ್ಮೆ ಐವರ್ಮೆಕ್ಟಿನ್ ಇಂಜೆಕ್ಷನ್ ಹೊಡೆಯೋಕೆ ಶುರು ಮಾಡಿದ್ದಾರೆ. ಈ ಥರ ಅತಿಯಾದ ಬಳಕೆ ಮಾಡೋದ್ರಿಂದ ಏನಾಕತ್ತಪ್ಪ ಅಂತಂದ್ರೆ ಒಂದು ವರ್ಷನೋ ಎರಡು ವರ್ಷನೋ ಆದ್ಮ್ಯಾಗ ನೀವು ಐವರ್ಮೆಕ್ಟಿನ್ ಇಂಜೆಕ್ಷನ್ ಹಾಕಿದ್ರಿ ಅಂತಂದ್ರೆ ಏನು ರಿಸಲ್ಟ ಬರೋದಿಲ್ಲ. ಆ ಥರ ಕುರಿ ದೇಹ ಅದಕ್ಕೆ ಹೊಂದ್ಕೊಂಡ್ಬಿಡ್ತೈತಿ. ಆರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಇದು ಬೆಸ್ಟ್. ನೀವು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ಈ ಥರ ಐವರ್ಮೆಕ್ಟಿನ್ ಇಂಜೆಕ್ಷನ್ ಮಾಡೋದ್ರಲ್ಲಿದ್ದ ನೆಕ್ಸ್ಟ್ ಹಾಂ ಇದಾತ ಇತ್ತೀಚೆಗೆ ಡೋರಾಮೆಕ್ಟಿನ್. ಹಾಂ ಡೋರಾಮೆಕ್ಟಿನ್ನು ಸಿಕ್ಕಾಪಟ್ಟೆ ಯಾ ಮೂರು ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಅದನ್ನು ಮಾಡೋಕೆ ಶುರು ಮಾಡ್ರಿ. ಯಾಕಂದ್ರೆ ಪದ್ಧತಿ ಕೊಬ್ಬು ಬರ್ತೈತಿ, ನೋಡಕ್ಕೆ ಚಿನ್ನ ಕಾಣ್ತಾವು, ಈ ಥರ ಅನ್ಕೊಂಡು ಅದನ್ನು ಅತಿಯಾಗಿ ಮಾಡಿ ಅದ್ರ ಮ್ಯಾಗಿನ ಇಂಜೆಕ್ಷನ್ ಇನ್ನೂ ಯಾವ ಬಂದೇ ಇಲ್ಲ. ಅದಕ್ಕೂ ಬಗ್ಲಿಲ್ಲ ಅಂತಂದ್ರೆ ಅದಕ್ಕೂ ಹೊಂದ್ಕೊಂಡ್ಬಿಡ್ತೈತಿ ಮುಂದೊಂದು ದಿನ. ಅವಾಗ ಏನು ಮಾಡ್ತೀರಿ? ದಯಮಾಡಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ ಅತಿಯಾದಂಥ ಔಷಧ ಬಳಕೆ ಕುರಿಗಳಿಗೆ ಒಳ್ಳೆಯದಲ್ಲ.
ಮೂರಿಂದ ನಾಲ್ಕು ತಿಂಗಳು ಮಿನಿಮಮ್. ಇತ್ತೀಚಲಾಗ ಏನು ಮಾಡಕ್ಕೆ ಕುಂತಾರಪ್ಪ ಅಂತಂತಂದ್ರೆ, ಅವನಕ್ಕಿಂತ ನನ್ನ ಕುರಿ ಚಂದ ಕಾಣಬೇಕು, ಮತ್ತು ಅತಿ ಚಂದ ಹರಿದು ಕೂತ್ ತಿನ್ಬೇಕಂತೇಳಿ ತಿಂಗಳಿಗೆ ದೀಡ್ ತಿಂಗಳಿಗೆ ಔಷಧ ಹಾಕಕ್ಕೆ ಶುರು ಮಾಡ್ಯಾರ. ದಯವಿಟ್ಟು ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಅತಿ ಆದ್ರೆ ಅಮೃತನೂ ವಿಷ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಐವರ್ಮೆಕ್ಟಿನ್ ಇಂಜೆಕ್ಷನ್ ಮಾಡ್ಕೊಂಡಿರ್ತೀರಿ, ಹದಿನೈದು ಇಪ್ಪತ್ತು ದಿನ ಆಗಿರ್ತೈತಿ. ಬಾಜುದವ ಯಾವ ಒಂದು ಏನೋ ಸುಂಬಳ ಡೊಕ್ಕಿ ಅಂತಂತ ಅಂದ್ಕ್ಯಾರ ಔಷಧ ತೊಗೊಂಡು ಬಂದಿರ್ತಾನೆ, ಅದು ಏಕ್ದಮ್ ನಿಂತಿರ್ತದೆ. ಅವ ಯಾವುದೇ ಥರದಂಥ ಇಂಜೆಕ್ಷನ್ ಮಾಡಿರೋದಿಲ್ಲ, ಅದು ಅವ್ನು ಚಲೋ ಚೆನ್ನಾಗಿ ಕೆಲಸ ಮಾಡಿರ್ತೈತಿ. ನೀನು ಮಾಡಿ ಐವರ್ಮೆಕ್ಟಿನ್ ಇಂಜೆಕ್ಷನ್ ಮಾಡಿ ಒಂದು ಎರಡು ಮೂರು ದಿನ ಆಗಿರ್ತೈತಿ, ಅವ ಅದನ್ನು ಹಾಕ್ಯಾನ್ ತಡಿ ಅಂತೇಳಿ ನೀನು ಹಾಕಕ್ಕೆ ಹೋಕ್ಕಿ. ನೀನು ಎರಡು ದಿನದಿಂದನ ಐವರ್ಮೆಕ್ಟಿನ್ ಇಂಜೆಕ್ಷನ್ ಮಾಡ್ಕೊಂಡಿರ್ತಿ. ಅವು ಸುಂಬಳ ಡೊಕ್ಕಿ ಬೀಳುವುದು ಮತ್ತೊಳ್ಳೆ ಕುಳ್ಳು ಹರಿದು ತಿನ್ವಲ್ಲು ಅಂತ ಅನ್ನೋ ಕಾರಣಕ್ಕೆ ಅವನು ಕೂಡ ಆ ಔಷಧ ಹಾಕಿರ್ತಾನಲ್ಲ, ಆ ಔಷಧ ನೀ ಹಾಕಕ್ಕೆ ಹೋಕ್ಕಿ. ಅದ್ರಾಗಿರೋ ಕಂಟೆಂಟ್ ಏನು, ನೀ ಮಾಡಿರ್ತಕ್ಕಂಥ ಕ ಇಂಜೆಕ್ಷನ್ ಏನು, ಎರಡೂ ಸೇಮ್ ಕೆಲಸ, ಓವರ್ ಡೋಸ್. ಈ ಓವರ್ ಡೋಸ್ ಆದ್ರೆ ಇದರಿಂದ ಆಗುವ ಅಡ್ಡ ಪರಿಣಾಮಗಳು ಏನು ಅನ್ನೋದ್ರ ಒಂದು ಸ್ವಲ್ಪ ನಿಮ್ಗೆ ಗೊತ್ತೈತೆ. ರೀ ಆಗಕ್ಕೆ ಚಲೋ ಆಗುತ್ತೆ. ಅತಿಯಾಗಿ ಮೋಷನ್ ಅಂತಂದ್ರೆ ಹೇಲಾಕ ಶುರು ಆಕ್ಕವು ಬದುಕುಗಳು, ಮ ಕಂಟಿನ್ಯೂಸ್ ಆಗಿ ಸುಂಬಳ ಬಾಯ ಜೊಲ್ಲು. ಈ ಥರ ಕುರಿಗಳಿಗೆ ಎಷ್ಟು ಡೋಸ್ ಕೊಡ್ಬೇಕು ಅಷ್ಟು ಕೊಟ್ರೇ ಚಂದ. ಅತಿಯಾದಂಥ ಓವರ್ ಡೋಸ್ ಸರಿಯಲ್ಲ. ಮತ್ತು ಇನ್ನೊಂದು ನಾವುಗಳು ಏನು ಮಾ ಏನು ಮಿಸ್ಟೇಕ್ ಮಾಡಕ್ಕೆ ಕುಂತೇವೆ ಅಂತಂತಂದ್ರೆ, ನಿಮ್ದು ಗೊತ್ತಿರ್ತದೆ, ನೀ ಮಾಡಿ ಐವರ್ಮೆಕ್ಟಿನ್ ಇಂಜೆಕ್ಷನ್ ಮಾಡಿ ಅಂತ ಗೊತ್ತೈತಿ, ಹೊಳ್ಳೆ ತಿರ್ಗಾ ನೀ ಔಷಧಕ್ಕೆ ಬಂದೆ ಅಂತಂದ್ರೆ ಸುಮ್ಮನೆ ಕೊಟ್ಬಿಡೋದು. ಯಾಕಂದ್ರೆ ನನಗೆ ಲಾಭ ಇಂಪಾರ್ಟೆಂಟ್, ನಿನ್ನಲ್ಲಿ ನಿನ್ನ ಬದುಕಿಗೆ ಏನಾರ ಆಗಲಿ ಬೇಕಾದ ಇಲ್ಲ, ಅದು ನನಗೆ ಸಂಬಂಧ ಇಲ್ಲ, ನನಗೇನೋ ದುಡ್ಡು ಬರ್ತದಲ್ಲ ಸಾಕು. ಇದು ನಾವು ಮಾ ನಿಮಗಳಿಗೆ ತಿಳಿ ಹೇಳಲಾರದ ತಿಳಿ ಹೇಳಲಾರದೆ ಮಾಡುತ್ತಿರುವ ಮೋಸ ನಿಮಗೆ. ದಯಮಾಡಿ ಆ ಥರ ಮಿಸ್ಟೇಕ್ಗಳನ್ನು ನೀವು ಯಾರೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೆ ಗೊತ್ತಿದ್ದಾರೆ ಡಾಕ್ಟ್ರು, ಅತಿ ನಿಮಗೆ ನಂಬಿಕಸ್ಥರಂತ ಇರ್ತಾರಲ್ಲ, ಯಾವ ಟೈಮಿಗೆ ಏನು ಮಾಡಬೇಕು ಎತ್ತ ಅಂತೇಳಿ ಕೇಳ್ಕೊರಿ, ಕೇಳ್ಕೊಂಡು ಮಾಡಿರಿ. ದಯಮಾಡಿ ಗೊತ್ತಿಲ್ಲದ ಅವ ಮಾಡಿದ ಇವ ಮಾಡಿದ ಅವ್ನು ಚಲೋ ಬಂತಂದ್ರೆ ನಿನಗಿರೋ ಸಮಸ್ಯೆನೇ ಬೇರೆ, ಅವನಿಗಿರೋ ಸಮಸ್ಯೆನೇ ಬೇರೆ. ಅವನಿಗೆ ಆ ಸಮಸ್ಯೆ ಇದ್ದಾಗ ಅದು ಕ್ಲಿಯರ್ ಆಗೈತಿ, ನೀ ಏನು ಮಾಡ್ಕೊಂಡಿರ್ತಿ ನಿನ್ನ ಬದುಕಿಗೆ? ಇದನ್ನೆಲ್ಲ ಮ ಗಮನದಲ್ಲಿ ಇಟ್ಕೊಂಡು ಕ್ಯಾರ ಯಾವ ಸೀಸನ್ಗೆ ಏನು ಹಾಕಿದ್ರೆ ಚಂದ ಮತ್ತು ಏನು ಹಾಕಿದ್ರೆ ಉತ್ತಮ. ಆದಷ್ಟು ನೂರಾರು ರೂಪಾಯಿ ತುಟ್ಟಿ ಆದರೂ ಪರವಾಗಿಲ್ಲ, ಅತ್ಯಂತ ಗುಣಮಟ್ಟದ ಔಷಧಿಗಳನ್ನು ಬಳಕೆ ಮಾಡ್ಕೊತ ಬರ್ರಿ ಆ ಕುರಿಗಳಿಗೆ.
ನಮಸ್ಕಾರ, ಧನ್ಯವಾದಗಳು. ಇನ್ನು ಇದೇ ವಿಡಿಯೋದಂಗೆ ಅತಿ ಹೆಚ್ಚಿನ ಮಾಹಿತಿ ನಿಮಗೇನಾರ ಬೇಕಂತಂದ್ರೆ ಯಾವುದ್ರ ಬಗ್ಗೆ ಬೇಕಂತೇಳಿ ಕಮೆಂಟ್ ಮಾಡಿರಿ. ಅತಿ ಹೆಚ್ಚಾಗಿ ಬಂದಿರತಕ್ಕಂಥ ಕಮೆಂಟ್ಗಳನ್ನು ನೋಡಿಕೊಂಡು ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೇನೆ ನೆಕ್ಸ್ಟಿಂದ. ಧನ್ಯವಾದಗಳು.